ದಿನನಿತ್ಯ ಉಪಯೋಗಿಸುವ ಪೆಟ್ರೋಲ್, ಡೀಸೆಲ್, ಹಾಲಿನ ದರ ಕೂಡ ಹೆಚ್ಚಳ ಆಗಿದೆ. ಇದರ ಬೆನ್ನಲ್ಲೇನೆ ಅಡಿಗೆ ಎಣ್ಣೆ ಕೂಡ ಹೆಚ್ಚಳ ಆಗಿದೆ. ಈಗ ನೂರ ಮೂವತ್ತರಿಂದ ನೂರ ನಲವತ್ತು ರೂಪಾಯಿ ಅಡಿಗೆ ಎಣ್ಣೆ ಏರಿಕೆ ಆಗಿ ಜನರ ಜೇಬಿಗೆ ಕತ್ತರಿ ಹಾಕಿದೆ.
ನೂರ ಮೂವತ್ತು ರೂಪಾಯಿ ಒಂದು ಲೀಟ್ರು. ನಮ್ಮ ಮನೆ ಕೆಲಸ ಮಾಡೋದು ಏನ್ ಮಾಡೋದಮ್ಮ?
ನಮಗೆ ತುಂಬಾ ಕಷ್ಟ ಆಗ್ತದೆ ಮೇಡಮ್. ಆದಷ್ಟು ಮೋದಿ ಸರ್ಕಾರದಿಂದ ನಮಗೆ ದಿನಸಿಗಳು ಕಡಿಮೆ ಆಗ್ಬೇಕು ರೇಟ್.
ಈಗಾಗಲೇ ಜನಸಾಮಾನ್ಯರಿಗೆ ಪ್ರತಿನಿತ್ಯ ಉಪಯೋಗಿಸುವಂತಹ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಬರೆ ಮೇಲೆ ಬರೆ ಹಾಕ್ತಾನೆ ಇದೆ. ದಿನನಿತ್ಯ ಉಪಯೋಗಿಸುವ ಪೆಟ್ರೋಲ್, ಡೀಸೆಲ್, ಹಾಲಿನ ದರ ಕೂಡ ಹೆಚ್ಚಳ ಆಗಿದೆ. ಇದರ ಬೆನ್ನಲ್ಲೇನೆ ಅಡಿಗೆ ಎಣ್ಣೆ ಕೂಡ ಹೆಚ್ಚಳ ಆಗಿದೆ. ಈ ಹಿಂದೆ ಅಡುಗೆ ಎಣ್ಣೆಯ ಬೆಲೆ ಎಂಬತ್ತು ತೊಂಬತ್ತು ರೂಪಾಯಿ ಇದ್ದಿದ್ದು ದಿಢೀರಂತ ಹೇಳಿ ನೂರ ಎಪ್ಪತ್ತು ನೂರ ಎಂಬತ್ತಕ್ಕೆ ಏರಿಕೆ ಆಗಿತ್ತು. ಅದಾದ ಮೇಲೆ ನೂರ ಹತ್ತು ರೂಪಾಯಿಗೆ ಇಳಿಕೆ ಸಹ ಆಗಿತ್ತು. ಈಗ ನೂರ ಮೂವತ್ತರಿಂದ ನೂರ ನಲವತ್ತು ರೂಪಾಯಿ ಅಡಿಗೆ ಎಣ್ಣೆ ಏರಿಕೆ ಆಗಿ ಜನರ ಜೇಬಿಗೆ ಕತ್ತರಿ ಹಾಕಿದೆ. ಹಾಗಾದ್ರೆ ಕೇಂದ್ರ ಸರ್ಕಾರ ಇದರ ಪ್ರಕಾರ ಇದರ ವಿರುದ್ಧವಾಗಿ ಏನೆಲ್ಲ ಕ್ರಮ ತಗೊಳುತ್ತೆ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ. ಬನ್ನಿ, ಯಾಕೆ ಬೆಲೆ ಏರಿಕೆ ಆಗಿದೆ, ಇದರಿಂದ ಏನಾದ್ರೂ ರೀಸನ್ಗಳಿದೆಯಾ, ಇದ್ರ ಕಂಪ್ಲೀಟ್ ಮಾಹಿತಿನ ನೋಡ್ಕೊಂಡ್ ಬರೋಣ.
ಎಣ್ಣೆ ಕಾಳುಗಳ ಬೆಲೆ ಕುಸಿತದಿಂದ ರೈತರನ್ನು ಪಾರು ಮಾಡಲು ಕೇಂದ್ರ ಸರ್ಕಾರ ಈ ಮಹತ್ವದ ತೀರ್ಮಾನ ತೆಗೆದುಕೊಂಡಿದೆ. ಸರ್ಕಾರದ ಅಂಕಿ ಅಂಶಗಳ ಪ್ರಕಾರ ಕಳೆದ ಹದಿನೆಂಟು ತಿಂಗಳಿನಿಂದ ರಿಫೈನ್ಡ್ ಎಣ್ಣೆಯ ದರ ಇಳಿಕೆಯ ಹಾದಿಯಲ್ಲಿತ್ತು. ಅದರಲ್ಲೂ ಆಗಸ್ಟ್ನಲ್ಲಿ ಶೇಕಡ ನಾಲ್ಕು ಪಾಯಿಂಟ್ ಆರರಷ್ಟು ಕುಸಿತ ಕಂಡಿತ್ತು. ಇದರಿಂದ ಇದೀಗ ಕಚ್ಚಾ ಅಡುಗೆ ಎಣ್ಣೆಗಳ ಮೇಲಿನ ಆಮದು ಸುಂಕ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದಕ್ಕೆ ತಲುಪಿದೆ ಹಾಗೂ ರಿಫೈನ್ಡ್ ಎಣ್ಣೆಗಳ ಮೇಲಿನ ಆಮದು ಸುಂಕ ಶೇಕಡ ಮೂವತ್ತೈದು ಪಾಯಿಂಟ್ ಏಳು ಐದಕ್ಕೆ ಮುಟ್ಟಿದೆ. ಇದು ಈ ಹಿಂದೆ ಕ್ರಮವಾಗಿ ಶೇಕಡ ಐದು ಪಾಯಿಂಟ್ ಐದು ಮತ್ತು ಶೇಕಡ ಹದಿಮೂರು ಪಾಯಿಂಟ್ ಏಳು ಐದರಷ್ಟಿತ್ತು. ಆಮದು ಮೇಲಿನ ತೆರಿಗೆ ಹೆಚ್ಚಳ ಆಗೋದ್ರಿಂದ ಜನರಿಗೆ ಬರೆ ಹಾಕಿದಂತಾಗಿದ್ದು, ಹೀಗೆ ಬೆಲೆ ಏರಿಕೆ ಆಗುತ್ತಲೇ ಹೋದ್ರೆ ಹೇಗ್ರಿ ಜೀವನ ಮಾಡೋದು ಅಂತ ಪ್ರಶ್ನಿಸಿದ್ದಾರೆ.
ಎಲ್ಲ ಬೆಲೆ ಇಳಿಸ್ಬಿಟ್ಟು ಕೊಡೋದನ್ನೆಲ್ಲ ಬಂದ್ ಮಾಡಿಸಿ ಪರವಾಗಿಲ್ಲ, ನಮಗೆ ಅದರಿಂದ ಏನು ಇದಿಲ್ಲ. ನಮಗೆ ತಿನ್ನೋ ವಸ್ತುಗಳು ಕಡಿಮೆ ಆಗಬೇಕು. ಏನಪ್ಪ ಎಲ್ಲ ಎಲ್ಪ್ ಇರಬೇಕು ಸ್ವಲ್ಪ ಬಡವ್ರಿಗೆ. ಯಾವ ರೀತಿ ಸರ್ಕಾರದವ್ರು ಅಕ್ಕಿ ಕೊಡ್ತಾರೆ, ಆ ಅಕ್ಕಿನೂ ಇವಾಗ ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ. ಅದನ್ನು ಐದು ಕೆ ಜಿ ಮಾಡಿದ್ದಾರೆ. ಏನು ಬಂತು ನಮಗೆ? ದಿನಕ್ಕೆ ದಿನ ಕಡಿಮೆ ರೇಟ್ ಜಾಸ್ತಿ ಆಗುತ್ತೆ, ಅವ್ರು ಕೊಡೋದು ಕಡಿಮೆ ಆಗ್ತಾ ಇದೆ. ಕೊಡ್ತೀವಿ ಕೊಡ್ತೀವಿ ಅಂದ್ರೆ ಅದನ್ನು ಯಾರಿಗೂ ಕೆಲವ್ರಿಗೆ ಬಂದಿದೆ, ಕೆಲವ್ರಿಗೆ ಬಂದಿಲ್ಲ. ಎಲ್ಲ ನಮಗೆ ತುಂಬ ಕಷ್ಟ ಆಗ್ತದೆ ಮೇಡಮ್. ಆದಷ್ಟು ಮೋದಿ ಸರ್ಕಾರದಿಂದ ನಮಗೆ ದಿನಸಿಗಳು ಕಡಿಮೆ ಆಗಬೇಕು ರೇಟು ಅಷ್ಟೇ ನಾವು ಕೇಳ್ಕೊಳ್ಳೋದು ಬಡವರು.
ಕಮ್ಮಿ ಮಾಡಲ್ಲ ಅಂತಾರೆ, ಏನು ಮಾಡೋದು? ಎಲ್ಲ ಕಡೆ ರೇಟ್ಗಳು ಏನು ನಾವಂತ ಬಡವರು ಏನು ತಗೊಳಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ನೂರ ಮೂವತ್ತರಿಂದ ನೂರ ಮೂವತ್ತೈದು
ನೂರು ಮೂವತ್ತು ನೂರು ನಲ್ವತ್ತು ಆಯಿತು. ಫಸ್ಟ್ ನೂರು ರೂಪಾಯಿ ಇತ್ತು, ನೂರು ರೂಪಾಯಿ ಇತ್ತು, ಎಂಬತ್ತು ರೂಪಾಯಿ ಇತ್ತು. ಇವಾಗೆಲ್ಲ ತುಂಬ ಜಾಸ್ತಿ ಆಗಿದೆ. ಎಣ್ಣೆ ಜಾಸ್ತಿ ಆಗಿದೆ, ತರಕಾರಿ ಜಾಸ್ತಿ ಆಗಿದೆ, ಟೊಮೆಟೊ ಜಾಸ್ತಿ ಆಗಿದೆ, ಎಲ್ಲ ಜಾಸ್ತಿ ಆಗಿದೆ. ಏನು ಮಾಡೋಕ್ಕಾಗಲ್ಲ, ತಗೊಳಕ್ಕೆ ಆಗಲ್ಲ ನಮ್ಮಂಥ ಬಡವರು.
ನೂರ ಮೂವತ್ತು ರೂಪಾಯಿ ಒಂದು ಲೀಟ್ರು. ನಮ್ಮ ಮನೆ ಕೆಲಸ ಮಾಡೋರು ಏನು ಮಾಡೋದಮ್ಮ? ಎಷ್ಟು ಕಷ್ಟ ಇದೆ ಲೈಫಲ್ಲಿ ಅಲ್ವಾ? ಏನು ಮಾಡೋದ? ಎಣ್ಣೆ ಮೈನ್, ಎಣ್ಣೆ ಇಲ್ಲಾಂದರೆ ಏನಾದರೂ ಮಾಡೋಕ್ಕಾಗುತ್ತಾ? ಏನು ಸಾಧ್ಯ ಇಲ್ಲ ಗೊತ್ತಾ? ನಮ್ಮಂಥವ್ರು ಬಡವ್ರು ಏನು ಮಾಡೋಕ್ಕಾಗುತ್ತೆ?
ಭಾರತ ತನ್ನ ಎಣ್ಣೆಕಾಳುಗಳ ಬೇಡಿಕೆಯನ್ನು ಪೂರೈಸಲು ಶೇಕಡ ಎಪ್ಪತ್ತರಷ್ಟು ಆಮದಿನ ಮೇಲೆಯೇ ಅವಲಂಬಿತವಾಗಿದೆ. ಈ ಹಿಂದೆ ಜಾಗತಿಕ ಮಟ್ಟದಲ್ಲಿ ಸರಕುಗಳ ಬೆಲೆ ಏರಿಕೆ ಕಾಣುತ್ತಿದ್ದ ಸಂದರ್ಭದಲ್ಲಿ ಗ್ರಾಹಕರನ್ನು ಹಣದುಬ್ಬರದಿಂದ ಪಾರು ಮಾಡಲು ಆಮದು ಸುಂಕವನ್ನು ಇಳಿಕೆ ಮಾಡಲಾಗಿತ್ತು. ಇದೀಗ ದೇಶೀಯ ರೈತರ ಮೇಲೆ ಇದು ಬೀರುತ್ತಿರುವ ಋಣಾತ್ಮಕ ಪರಿಣಾಮವನ್ನು ಕೊನೆಗಾಣಿಸಲು ಪುನಃ ಆಮದು ಸುಂಕವನ್ನು ಹೆಚ್ಚಿಸಲಾಗಿದೆ.
ಆಮದು ತೆರಿಗೆ ಹೆಚ್ಚಳ ಆಗ್ತಿದ್ದಂತೆ ಜನರ ಮೇಲೆ ಬರೆ ಬೀಳಿದಂತಾಗಿದೆ. ಎಣ್ಣೆ ಬೆಲೆ ದುಬಾರಿ ಆಗ್ತಿದ್ದಂತೆ ಕೇಂದ್ರ ಸರ್ಕಾರ ಎಣ್ಣೆ ಉತ್ಪಾದನಕ ಕಂಪನಿಗಳಿಗೆ ಬೆಲೆ ಏರಿಕೆ ಮಾಡದಂತೆ ಸೂಚಿಸಿದ್ರು. ಆದ್ರೂ ಸಹ ಎಣ್ಣೆ ಬೆಲೆ ದುಬಾರಿ ಆಗಿದೆ, ಗಗನಕ್ಕೇರಿದೆ. ಇದ್ರ ವಿರುದ್ಧ ಕೇಂದ್ರ ಸರ್ಕಾರ ಯಾವ ರೀತಿ ಎಲ್ಲ ಕ್ರಮ ತಗೊಳುತ್ತೆ ಅಂತ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.